ನಮಸ್ಕಾರ ರೀ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Tanu Vlogs ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತಿನ ದಿನದ ವಿಡಿಯೋನ ಶುರು ಮಾಡೋಣಂತ. ಇವತ್ತಿನ ವಿಡಿಯೋ ಇವತ್ತಿಂದ ಹೆಂಗೈತಪ್ಪ ದಿನಚರಿ ಅಂಥೇಳಿ. ನಿನ್ನೆ ಮಂಗಳಗೌರಿ ಪೂಜೆ ಆತು, ಹಾಗಾಗಿ ಎಲ್ಲಾನು ಅದ್ರದ್ದು ಪೂಜೆಗೆ ಏನು ಐಟಮ್ಸ್ ಹತ್ತೈತಿ ತೆಗ್ದಿದ್ನೆಲ್ಲ ಅದನ್ನೆಲ್ಲ ತಯ ತೆಗೆದಿಡುದ ಆತು. ಇಷ್ಟತನ ಪೂಜೆ ಇಳುವುದು ಅಂತ ಹೇಳ್ತಾರೆ. ಅದಾತು. ಮತ್ತೆಲ್ಲರೂ ಕೆಲ್ಸಕ್ಕೆ ಹೋದ್ರು, ಒಬ್ಬರು ಸ್ಕೂಲ್ಗೆ ಹೋದ್ರು. ಇವಾಗ ನಂಗೆ ಫ್ರೀ ಟೈಮ್ ಸಿಕ್ತು. ಬೆಳಗ್ಗೆಯಿಂದ ಕೆಲಸನ ಆತು, ಒಂಚೂರು ಯಾಕೋ ಸುಸ್ತು ಅನ್ಸಾತೈತಿ. ಈ ಟೈಮ್ ಒಳಗೆ ಸುಸ್ತಂತೂ ಕಾಮನ್ ಇರ್ತೈತಿ, ಅದೇನು ಹೊಸಾದ ಅಂತ ಹೇಳೋಕ್ಕಾಗಂಗಿಲ್ಲ. ಲಾಸ್ಟ್ ವೀಕ್ ಮಂಗಳಗೌರಿ ಪೂಜೆನ ನಾವು ಎದ್ದು ಏಳೋದ್ರಾಗ ಇಳಿವು ಬಿಟ್ಟಿದ್ರು, ಹಾಗಾಗಿ ಮರಿ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಅದ ರೀಸನ್ಕ ಈ ಈ ಸಲ ಏನು ಮಾಡಿದ್ವಿ, ರಾತ್ರಿನ ಇನ್ನೊಮ್ಮೆ ಮರಿ ಪೂಜೆ ಮಾಡಿ ಅದನ್ನು ಪೂಜೆ ಇಳ್ವಿ, ಆಮೇಲೆ ಊಟ ಮಾಡಿ ಮಲಗಿದ್ವಿ. ಹಾಗಾಗಿ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಅವನ ಐಟಮ್ಸ್ ತೆಗೆದು ಈ ಕಡೆ ಇಟ್ಟಿದ್ರು, ನಾನು ಎಲ್ಲನೂ ಅವಕ್ಕೊರೊಬ್ಬರ ಜಾಗಕ್ಕೆ ಇಟ್ಟೆ. ಅದ ಈಗ ಇವಾಗ ಅವನ ಒಂಚೂರು ತೊಳೆದಿಡೋದು ಒರೆಸಿಡೋದು ಇದಾತು. ಇವಾಗ ಫ್ರೀ ಆಗೇನಿ. ಬರ್ರಿ ಇವತ್ತಿನ ವಿಡಿಯೋನ ಶುರು ಮಾಡೋಣಂತ. ಇವತ್ತಿನ ದಿನ ಬೆಳಗ್ಗೆ ಶುರು ಆಗಿದ್ದನ ಮಳೆ ಜೊತೆ. ಬೆಳಗ್ಗೆಯಿಂದ ಹಂಗೆ ಸು ಮಳೆ ಕಂಟಿನ್ಯೂ ಐತೆ ಐತಿ ಐತೆ ಐತಿ. ರೈತರ ಗತಿ ಎಲ್ಲ ಭಾಳ ತೊಂದರೆ ಆಗತೈತಿ ಈ ಮಳೆಲಿಂದ. ಯಾಕಂದ್ರೆ ಇಷ್ಟು ದಿನ ಹೆಸರು ಅದು ಇದು ಅಂಥೇಳಿ ಬಿತ್ತನೆ ಮಾಡಿ ಅದನ್ನೆಲ್ಲ ಬೆಳೆದ್ರು. ಈಗ ಕೈ ಇಷ್ಟು ದಿನ ಮಳೆ ಇಲ್ಲ ಅಂಥೇಳಿ ಒದ್ದಾಡಿದ್ರು, ಬೇಕಾದಾಗ ಮಳೆ ಆಗಲಿಲ್ಲ. ಈಗ ಮಳೆ ಬ್ಯಾಡಾಗೈತಿ, ಆದ್ರೆ ಈ ಟೈಮ್ ಒಳಗೆ ಹುಯ್ಯನ ಮಳೆ ಆಗಾಕತೈತಿ. ಒಂದು ಬೆಳಗ್ಗೆನ ಶುರು ಆಗೈತಿ. ನಮ್ಮ ಹೊಲಕ್ಕೂ ಹೆಸರು ಹಾಕಿದ್ರು, ಅದ್ರದ್ದು ಈಗ ಕಟಾವಿಗೆ ಬಂದಿತ್ತು. ಕಟಾವಿಗೆ ಬಂದಂಥ ಟೈಮ್ ಒಳಗೆ ಈಗ ಮಳೆ ಆಯ್ತು. ಈಗ ಮಳೆ ಆದ್ರೆ ಅದು ಹೆವಿ ಲಾಸ್ ಆಗುತ್ತೆ. ಲಾಸ್ ಅನ್ನೋಕೆ ನಾವು ಕಾಳು ಯಾವು ಮನೆಗೆ ಹತ್ತಂಗಿಲ್ಲ ರೀ, ಹಂಗೆ ಆ ರೇಂಜಿಗೆ ಆಗಿಬಿಡ್ತೈತಿ. ಎಲ್ಲ ಅಲ್ಲೇ ನೀರು ಹೋತು ಕಾಳು ಒಳಗೆ ಅಂತಂದ್ರೆ ಮುಗೀತು, ಎಲ್ಲ ಕಾಳೆಲ್ಲ ಕಪ್ಪಗೆ ಆಗ್ಬಿಡ್ತಾವೆ, ಆಮೇಲೆ ಜೊಂಡು ಬಂದಂಗೆ ಖಾಲಿ ಆಗಿಬಿಡ್ತಾವೆ. ಆದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಈ ಟೈಮ್ ಒಳಗೆ ವರುಣನ ಆರ್ಭಟ ಜೋರು ಐತಿ. ಎಷ್ಟೊತ್ತಿಗೆ ನಿಂದಿರ್ತೈತೆ ಏನೋ ಹೇಳೋಕ್ಕಾಗಂಗಿಲ್ಲ. ಈಗ ಸದ್ಯಕ್ಕೆ ಮಾತ್ರ ಬೆಳಗ್ಗೆ ಎದ್ದ ತಕ್ಷಣನೇ ಮಳೆ ಅಂತೂ ಹೆವಿ ಐತಿ.
ಹಾ, ಪೈಪ ಮುರಿಬೇಕು ನೋಡದನ್ನ. ತಗಿ. ತಗಿ.
ಎದ್ದಾಗಿಂದ ಒಂಚೂರು ಬರೀ ಅದು ಇದು ಬೇರೆ ಕೆಲಸನ ಆಗಿತ್ತು. ಇದು ಪೂಜೆಗಂತ ತೆಗ್ದಿದ್ದ ಐಟಮ್ಸ್ ಯಾವುದೂ ಎತ್ತಿಟ್ಟಿರಲಿಲ್ಲ. ಹಾಗಾಗಿ ಈಗ ಅವೆಲ್ಲ ಏನೇನು ಅದಾವು ಅಂತ ಹೇಳಂದು ಅವಕ್ಕೂರ್ ಅವಕ್ಕೂರ್ ಜಾಗಕ್ಕೆಲ್ಲಾನು ಹೊಂದಿಸಿ ಇಡಾಕತ್ತಿದ್ದೆ.
ಮಳೆ ಮಳಿದ ಒಂದು ದೊಡ್ಡ ಗೋಜಾಗ್ಬಿಟ್ಟಿತ್ತು ಬೆಳಗ್ಗೆಯಿಂದನ, ಒಂದು ಮುಂಜಾಲಿದ್ದ ಶುರು ಆಗಿದ್ದು. ಅದು ಒಂಥರ ವಾತಾವರಣನೂ ಬೇರೆ ಅನ್ಸಾತಿತ್ತಲ್ಲ, ಕುಂತ ತಂಪೈತಿ ಅಂತ ಆಮೇಲೆ ಬ್ಯಾಸ್ರ ಆಗಾಕತ್ತು. ಸರಿ ಆತಂಗಂದ್ರೆ ಇನ್ನೊಂದಿಷ್ಟು ಎತ್ತಿಟ್ಟು ಅವು ಏನೇನು ಅದಾವ ಅದೆಲ್ಲ ತ ಕ್ಲೀನ್ ಮಾಡಿ ಇಟ್ರಾತ ಅಂತ ಹೇಳಂದು ನೋಡಾಕತ್ತಿದ್ದೆ. ಇವೇನು ಅದಾವಲ್ರಿ ಹಣ್ಣು, ಇದ್ರೊಳಗೆ ಜಾಸ್ತಿ ಐಟಮ್ಸ್ ಅಂದ್ರೆ ನಾವು ನಮ್ಮ ತೋಟದಾಗಿದ್ದನ ತಂದಿರೋ ಹಣ್ಣು ಅದಾವು. ನಾವು ಜಾಸ್ತಿ ಏನು ಹೊರಗೆ ತಗೊಂಡಿಲ್ಲ. ಬಾಳೆಹಣ್ಣು, ಸೇಬು ಹಣ್ಣು, ಆರೆಂಜ್ ಅಷ್ಟನ್ನು ಹೊರಗೆ ಪರ್ಚೇಸ್ ಮಾಡಿದ್ದು. ಉಳ್ದಿದ್ದೆಲ್ಲನೂ ಅಂದ್ರೆ ಚಿಕ್ಕು ಆಕ್ಕೈತಿ ನಮ್ಮ ತೋಟದೊಳಗೆ, ಪೇರು ಆಕ್ಕೈತಿ, ಆಮೇಲೆ ಇವಾಗ ಬೆಟ್ಟದ ನೆಲ್ಲಿಕಾಯಿ ಬಿಡಾಕತ್ತೈತಿ ಅಂತ ಹೇಳಿದ್ರು. ಹಾಗಾಗಿ ಅವನ್ನೆಲ್ಲ ತೊಗೊಂಡು ಬಂದಿದ್ರು. ಅವನ್ನೆಲ್ಲ ಎತ್ತಿಡಾಕತ್ತಿದ್ದೆ ನಾನು. ಇವು ನಮ್ಮ ತೋಟದೊಳಗೆ ಬೆಳೆದಿರುವಂಥ ಚಿಕ್ಕು ಹಣ್ಣು ಆರ್ಗ್ಯಾನಿಕ್ ಅದಾವು. ಹಾಗಾಗಿ ತೋಟದೊಳಗೆ ಅಕ್ಕಾವಲ್ಲ ಅನ್ನೋ ರೀಸನಿಗೆ ನಾವು ಚಿಕ್ಕು ತರಿಸಿರಂಗಿಲ್ಲ ಹೊರಗೆ. ಆಮೇಲೆ ಪೇರು ಅಂತೂ ಗೊತ್ತಿರೋದೇ ಐತಿ, ನಮ್ಮ ತೋಟದ ತುಂಬ ಪೇರು ಗಿಡನ ಜಾಸ್ತಿ ಅದಾವು. ಆಮೇಲೆ ಇದು ಇದು ನೋಡ್ರಿ ಬೆಟ್ಟದ ನೆಲ್ಲಿಕಾಯಿ ಇವಾಗ ಸ್ಟಾರ್ಟ್ ಆಗೈತಂತ ಹಂಗಾಗಿ ಹರ್ಕೊಂಡು ಬಂದಿದ್ರು ದೇವ್ರಿಗೆ ಅಂತ ಹೇಳಂದು. ನಂಗಂತೂ ಇತ್ತಿತ್ಲಾಗ ಹೆಂಗೆ ಆಗತೈತೆ ಅಂದ್ರೆ ಏನು ತಿಂದರೂ ಸಮಾಧಾನನ ಅನ್ಸಂಗಿಲ್ಲ. ಆದ್ರೆ ಕೆಲವೊಂದು ಐಟಮ್ಸ್ ಅಂತೂ ಏನೇ ಮಾಡಿದ್ರೂ ತಿನ್ಬೇಕಂತ ಅನ್ಸಂಗೇ ಇಲ್ಲ. ಯಾಕೋ ಮುಂಜಾನೆ ಟಿಫಿನ್ ಅಷ್ಟು ಇಷ್ಟ ಆಗಲಿಲ್ಲ, ಯಾಕೋ ತಿನ್ಬೇಕು ಅನ್ನಿಸ್ಲಿಲ್ಲ, ಹಾಗಾಗಿ ಕರೆಕ್ಟ್ ಆಗಿರಲಿಲ್ಲ. ಅದೆಲ್ಲ ಎತ್ತಿಟ್ಕೊಡ್ಲೆ ಅಂತೇಳಿ ಅಂದ್ರೆ ಪೂಜೆ ಸಾಮಾನೆಲ್ಲ ಎತ್ತಿಟ್ಕೊಡ್ಲೆ ಅಂದ್ರೆ ಹಸಿವು ಆಗಾಕತ್ತಿತ್ತು ಯಾಕೋ ಲೈಟಾಗಿ. ಇನ್ನು ಊಟಕ್ಕೂ ಅಡ್ತಾರಕ್ಕಿತ್ತು, ನಾಷ್ಟಾನೂ ವಾಪಸ್ ಮಾಡೋಕೆ ಯಾಕೋ ಬೇಜಾರು ಅನ್ನಿಸ್ತು. ಅದಕ್ಕೆ ಒಂಚೂರು ಈಗ ಫ್ರೂಟ್ಸ್ ತಿಂದ್ರಾತ ಅಂತ ಹೇಳಂದು ಫ್ರೂಟ್ ಕಟ್ ಮಾಡ್ಕೊಂಡಿದ್ದೆ. ಈ ಪೀರಿಯಡ್ ಒಳಗೆ ಅಂದ್ರೆ ಅವಾಗ ಅವಾಗ ತಿಂತಿರ್ಬೇಕು. ತಿಂತೇನೆ ಇಲ್ಲ ಅಂತಲ್ಲ, ಆದ್ರೆ ನನ್ಗೆ ಮೂರು ಹೊತ್ತು ಕರೆಕ್ಟಾಗಿ ಊಟ ಮಾಡಿನ ರೂಢಿ. ಹಾಗಾಗಿ ಊಟಕ್ಕೆ ಊಟದ ಜೊತೆ ಊಟ ಅಷ್ಟು ಕರೆಕ್ಟ್ ಮಾಡಿಬಿಡ್ತೇನೆ. ಹಿಂಗೆ ಸ್ನ್ಯಾಕ್ಸ್ ಅದು ತಿನ್ನೋದು ಒಂಚೂರು ಕಡ್ಮೆ. ಈವ್ನಿಂಗ್ ಟೈಮ್ ಏನೈತಲ್ಲ ಯಾವಾಗಿದ್ರೂ ತಿಂತೀನಿ, ಏನು ಡಿಫ್ರೆನ್ಸ್ ಅನ್ಸಂಗೇ ಇಲ್ಲ. ಅಲ್ದನ ಒಂಚೂರು ಗುಂಡು ಗುಂಡಗೆ ಅದೇನಲ್ಲ, ಹಾಗಾಗಿ ಡಾಕ್ಟ್ರ್ ಒಂಚೂರು ವೇಟ್ ಕಂಟ್ರೋಲ್ ಮಾಡಕ್ಕೋ ಅಮ್ಮ, ಫ್ರೂಟ್ಸ್ ಆಮೇಲೆ ವೆಜಿಟೇಬಲ್ಸ್ ಜಾಸ್ತಿ ತಿನ್ನು. ಕ್ಯಾಶುವಲಾಗಿ ಈ ಟೈಮ್ ಒಳಗೆ ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್, ಆಮೇಲೆ ಡ್ರೈ ಫ್ರೂಟ್ಸ್, ಆಮೇಲೆ ನೆನ್ಸಿದ ಕಾಳು, ಒಂಚೂರು ಹೈ ಪ್ರೋಟೀನ್ ಇರುವನ ತಗೋ ಅಂತ ಹೇಳ್ತಾರೆ ಡಾಕ್ಟ್ರ್. ಈ ಟೈಮ್ ಒಳಗೆ ಅಂತ ಅಂತಂದ್ರೆ ನನಗೀಗ ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ ಅನುಕೂಲ ಆಗೋದು ಅಂತಂದ್ರೆ ಫ್ರೂಟ್ಸ್ ಆಮೇಲೆ ವೆಜಿಟೇಬಲ್ಸ್. ಈಗಂತಲ್ಲ, ನಾರ್ಮಲ್ ಆಗಿದ್ದಾಗ ಆದ್ರೂ ವೆಯ್ಟ್ ಲಾಸಿಗೆ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸ್ ಭಾಳ ಅನುಕೂಲ ಆಕ್ಕವು.
ನಾನು ಪ್ರೆಗ್ನೆಂಟ್ ಆದಮೇಲೆ ನಮ್ಮ ತೋಟದೊಳಗೆ ಪೇರು ರಗಡ್ ಇರ್ತಿದ್ವು. ಹಾಗಾಗಿ ಇಲ್ಲಿ ಏರಿಯಾದೊಳಗೆ ಏನೈತಲ್ಲ ಮನೆಗೆ ಬಂದು ದುಡ್ಡು ಕೊಟ್ಟು ಒಯ್ತಿದ್ರು. ಹಂಗೆ ಒಂದು ಸಲ ತೊಗೊಳಕ್ಕೆ ಬಂದ ಆಂಟಿ ಒಬ್ರು ಕ್ಲೋಸ್ ಇದ್ರು, ಅವ್ರು ಏನಂದಿದ್ರು, ಪೇರು ಭಾಳ ಚಲೋ ಅಮ್ಮ, ಅಲ್ದನ ನಿಮ್ಮ ತೋಟದಾಗಿನೂ ಟೇಸ್ಟ್ನೂ ಇರ್ತಾವೆ, ಹೆಲ್ದಿಗೂ ಬಾ ಹೆಲ್ತಿಗೂ ಭಾಳ ಚಲೋ, ನೀನು ಪ್ರೆಗ್ನೆನ್ಸಿ ಟೈ ಪೀರಿಯಡ್ ಒಳಗೆ ಅಂದ್ರೆ ಡೈಲಿ ಒಂದು ತಿನ್ನಬೇಕು, ಭಾಳ ಚಲೋ, ಹಂಗೆ ಹಿಂಗೆ ಅಂತ ಹೇಳೋಗಿದ್ರು. ಆದ್ರೆ ವಾತಾವರಣ ತಂಪಿತ್ತು, ಆಮೇಲೆ ನನಗೂ ನೆಗಡಿನೂ ಒಂಚೂರು ಹಿಡ್ಕೊಂಡಿತ್ತು, ಹಾಗಾಗಿ ನಾನು ಒಟ್ಟು ಪೇರು ತಿಂದಿರಲಿಲ್ಲ. ಇವತ್ತು ಯಾಕೋ ತಿನ್ಬೇಕು ಅನ್ನಿಸ್ತು, ಹಾಗಾಗಿ ಅರ್ಧ ಪೇರು ತೊಗೊಂಡಿದ್ದೆ. ಜೀವನ ತುಂಬ ಬರೀ ತಿನ್ನೋದು ಬಿಟ್ಟು ಬೇರೆ ಏನೂ ಇಲ್ಲ ಅಂತ ಅನಿಸ್ಬಿಟ್ಟಿರ್ತೈತಿ ಸಮ್ಟೈಮ್ಸ್. ಇವತ್ತು ವಡಾ ತರಿಸಿದ್ರು ಈವ್ನಿಂಗ್ ಟೈಮಿಗೆ, ಉದ್ದಿನ ವಡ ಆಮೇಲೆ ಕಡ್ಲೆಬೇಳೆ ವಡ. ನಮ್ಮ ಕಡೆ ಎಲ್ಲ ವಡಾ ಬಜ್ಜಿ ಎಲ್ಲ ಭಾಳ ಫೇಮಸ್. ಈವ್ನಿಂಗ್ ಟೈಮ್ ಅಂತೂ ಹೆವಿ ಸಿಗ್ತಾವು, ಟೇಸ್ಟೂ ಹಂಗೆ ಇರ್ತಾವು. ಇವತ್ತು ಇದೆರಡು ಥರ ವಡಾ ತೊಗೊಂಡು ಬಂದಿದ್ರು. ಈ ತಂಪಿಗೆ ಐಟಮ್ಸ್ ಭಾಳನ ಇಷ್ಟ ಆಕ್ಕಾವು. ನೀವು ಯಾರಾರ ಗದಗಿನ ಕಡೆ ಬಂದ್ರೆ ಮುಖ್ಯವಾಗಿ ಬದ್ನಿಕಾಯಿ ಬಜ್ಜಿನ ಟ್ರೈ ಮಾಡಿರಿ, ಭಾಳ ಚಲೋ ಇರ್ತಾವು. ಜೀವನದಾಗ ತಿನ್ನೋದಷ್ಟು ಇಂಪಾರ್ಟೆಂಟು ಕರ್ಗಿಸೋದೂ ಅಷ್ಟೇ ಇಂಪಾರ್ಟೆಂಟ್. ಸೊ ಎಲ್ಲರೂ ಆರಾಮಿರ್ರಿ, ತಿಂದುಂಡು ಆರಾಮ್ ಅಡ್ಡಾಡ್ಕೊಂತಿರ್ರಿ. ನಂಗೆ ಹಿಂಗೆ ಸಪೋರ್ಟ್ ಮಾಡಿರಿ. ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಂಗೆ ಪ್ರೋತ್ಸಾಹ ನೀಡಿರಿ. ಮತ್ತು ನಾಳೆ ಸಿಗೋಣಂತ, ಅಲ್ಲಿವರೆಗೂ ಟೇಕ್ ಕೇರ್.